ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ರೀ.
ಸರ್, ಇದು Ashok Leyland Dosth ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹದಿನೇಳು ರೀ.
ಹದಿನೇಳು. ಓನರ್?
ನಾಲ್ಕನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇಲ್ಲ, ಡ್ಯೂ ಅದ ಸರ್, ಎಫ್ ಸಿ ಇಲ್ಲ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಣ್ಣ ಗಾಡಿ?
ಇಲ್ಲ, ಅವ್ರ ಕಡೆನೇ ಇದೆ, ಪಾರ್ಟಿ ಕಡೆ.
ಅವರೇ ಮಾಡಿಸ್ಕೋಬೇಕಾ?
ಹಾಂ ಸರ್.
ಯಾವ್ದಾದ್ರು ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಏನಿಲ್ಲ ರೀ.
ಲೋನ್ ಇಲ್ಲ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ರನ್ನಿಂಗ್ ಸರ ನೋಡ್ಬೇಕು ರೀ ಅದನ್ನು, ಗಾಡಿ ಬೇರೆ ಹತ್ರ ಐತ್ರಿ.
ಹ್ಞೂ ಹ್ಞೂ
ಹಾಂ ಸರ್.
ದೋಸ್ತಲ್ಲಿ ಯಾವ್ದಿದು? ಎಲ್ಲಿ ಎಲ್ಲಿನ ಎಲ್ ಎಸ್?
ಹಾಂ ಸರ.
ದೋಸ್ತಲ್ಲಿ ಯಾವ್ದು ಗಾಡಿ? ಪ್ಲಸ್ ಎಲ್ ಎಸ್ ಎಲ್ಲಿನ?
ದೋಸ್ತ್ ಕಡೆ ನಾಲ್ಕು ಬೋಲ್ಟಿಂದ ರೀ.
ಫೋರ್ ಬೋಲ್ಟಾ?
ಹಾಂ ರೀ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಒಂದು ಹದಿಮೂರು ಹದಿನಾಲ್ಕು ಕೊಡ್ಬೋದು ರೀ.
ಹದಿಮೂರು ಹದಿನಾಲ್ಕು.
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಹಾಂ ಸರ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ?
ಎಕ್ಸ್ಟ್ರಾ ಏನು ಮಾಡಿಸಿಲ್ಲ ಸರ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಮಾಡಿಸಿದ್ರು ಸರ್, ಮೊನ್ನೆ ಇಂಜನ್ ಮಾಡಿಸಿದ್ದೇವೆ ಸರ್.
ಇಂಜಿನ್ ಕೆಲಸ ಆಗಿದೆಯಾ?
ಹಾಂ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಅಲ್ಕಾವಟಿಗೆ ಸರ್.
ಯಾವುದು?
ಅಲ್ಕಾವಟಿಗೆ ರೀ.
ಯಾವುದು ಜಿಲ್ಲೆ?
ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲೆ ರೀ.
ರಾಯಚೂರು ಜಿಲ್ಲೆ, ಲಿಂಗಸೂರು ತಾಲೂಕಾ?
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ರೇಟು ಮೂರು ಎಂಬತ್ತು ಹೌದು ಸರ್.
ಮೂರು ಎಂಬತ್ತು?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು ಗಾಡಿ?
ಹಾಂ ಸರ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಮೂರು ಅರವತ್ತಕ್ಕೆ ಮಾಡ್ಕೊಂಡು ಮಾಡಿ ಸರ್.
ಒಂದು ಮೂರ ಅರವತ್ತು ಫೈನಲ್ ಆಗ್ತದಾ?
ಹಾಂ ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಹದಿನೇಳು ಸರ್.
ಹದಿನೇಳು ಮಾಡಲು. ಓನರು?
ನಾಲ್ಕನೇ ಓನರ್ ಸರ್.
ಹ್ಞೂ, ಮೂರು ಎಷ್ಟು ಫೈನಲ್? ಮೂರು ಲಕ್ಷದ
ಅರವತ್ತು ಸರ್.
ಅರವತ್ತು ಸಾವಿರ ಫೈನಲು.
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಆಯ್ತು sir.
Thank you.
Okay.